ನಮ್ಮ ಹೆಸರು ನಂಜುಂಡಸ್ವಾಮಿ ಅಂತ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಬಂಡಾಯ ಅಭ್ಯರ್ಥಿಗೆ ಸ್ಪರ್ಧೆ ಮಾಡಿದ್ದೀನಿ. ನನ್ನ ಗುರು ನನ್ನ ಗುರುತು ಹಲಸಿನ ಹಣ್ಣು, ನನ್ನ ಕ್ರಮ ಸಂಖ್ಯೆ ಹದಿನಾರು. ಚುನಾವಣೆಗೆ ನಿಂತಿರುವ ಉದ್ದೇಶವೇನೆಂದರೆ, ಸ್ಥಳೀಯರಲ್ಲದ ಅಭ್ಯರ್ಥಿಗೆ ಬಿಜೆಪಿಯಿಂದ ಟಿಕೆಟ್ ಕೊಟ್ಟಿದ್ದಾರೆ. ಅವರು ನಾಲ್ಕು ಕ್ಷೇತ್ರಗಳಲ್ಲಿ ಪಲಾಯನ ಮಾಡಿದ್ದಾರೆ. ಯಾವ ಕ್ಷೇತ್ರಕ್ಕೆ ಹೋದರೂ ಅವ್ರು ಒಂದು ರೂಪಾಯಿ ಬೆಲೆ ಕೊಡಲ್ಲ. ಬಿಜೆಪಿಯವರು ಕಾರ್ಯಕರ್ತರು ಅವ್ರನ್ನ ದುಂಬ ದುಂಬಲ್ಲಿ ಮಾಡಿ ಅವ್ರನ್ನ ಹೊರಗಡೆ ಓಡಿಸಿದ್ದಾರೆ. ಇಲ್ಲಿ ಬಂದು ಬೆಂಗಳೂರು ಉತ್ತರಕ್ಕೆ ಬಂದು ಇವ್ರೇನ್ ಮಾಡ್ತಾರೆ? ಯಾವ ಏರಿಯಾ ಗೊತ್ತಿಲ್ಲ, ಕೇರಿ ಗೊತ್ತಿಲ್ಲ. ಡೆಲ್ಲಿಲಿ ಕೂತ್ಕೊಂಡಾಗ ಯಾವುದೋ ಒಂದು ಅಮಾವಾಸ್ಯೆ ಪೂರ್ಣಿಮೆಗೆ ಹೋಗಿ ಚಿಕ್ಕಮಗಳೂರು ಉಡುಪಿ ನೋಡಿದ್ದಾರೆ. ಯಡಿಯೂರಪ್ಪನವರ ಪ್ರಭಾವದಿಂದ ಪ್ರತಾಪ್ ಸಿಂಹ ಆಗಲಿ, ನಮ್ಮ ಸಿ ಟಿ ರವಿ ಆಗಲಿ, ಸದಾನಂದ ಗೌಡ ಆಗಲಿ, ಇವರೆಲ್ಲರೂ ಒಕ್ಕಲಿಗ ನಾಯಕ ಆದ್ರೂ ಈ ಒಮ್ಮ ಒಕ್ಕಲಿಗರ ನಾಯಕ ಅಂತ ಅನ್ಕೊಂಡು ಯಡಿಯೂರಪ್ಪನ ಪ್ರಭಾವದ ಟಿಕೆಟ್ ತಗೊಂಡು ಇಲ್ಲಿ ಬಂದು ನಿಂತಿದ್ದಾರೆ. ಕ್ಷೇ ಕ್ಷೇತ್ರದ ಅಭಿವೃದ್ಧಿನೇ ಗೊತ್ತಿಲ್ಲ. ಆಮೇಲೆ ನಮ್ಗೆ ಮೆಟ್ರೋ ಆಗಲಿ, ಆಮೇಲೆ ಇದು ಟ್ರಾಫಿಕ್ ಆಗಲಿ, ರೋಡ್ಗಳಾಗಲಿ, ಯಾವುದೊಂದು ಇದು ಮಾಡ್ತಾರೆ. ಪಲಾಯನ ಮಾಡಿದ ಹೆಣ್ಮಕ್ಳು ಇವ್ರಿಗೆ ಟಿಕೆಟ್ ಕೊಟ್ಟಾಗ ಒಂದು ಕ್ಷೇತ್ರದಲ್ಲಿ ಸೀಮಿತ ಇಲ್ಲ, ಕನ್ಸಿಸ್ಟೆನ್ಸಿ ಇಲ್ಲ, ಅಲ್ಲಿ ವಾಸ ಇಲ್ಲ. ಇವ್ರು ಎಲ್ಲಿ ಇದು ಮಾಡ್ತಾರೆ? ಯಾವ ಏರಿ ಯಾವ ಕೇರಿ ಯಾರು ಹುಡ್ಕೋತಾರೆ? ಜನಗಳ ಕೈಗೆ ಸಿಗ್ತೀವಿ ನಾವು. ಅದಕ್ಕೋಸ್ಕರ ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೀನಿ. ನನ್ನನ್ನು ದಯವಿಟ್ಟು ಬೆಂಗಳೂರು ಉತ್ತರ ಲೋಕಸಭಾ ಯಾರು ದಡ್ಡರಾಗಬೇಡಿ, ಮೂರ್ಖರಾಗಬೇಡಿ. ನೀವೆಲ್ಲ ಉದ್ಯೋಗ ಮಾಡಿದ್ರು, ನೀವು ವಿದ್ಯಾಭ್ಯಾಸ ಮಾಡಿರೋರು, ಎಜುಕೇಟೆಡ್ಗಳು. ಅದಕ್ಕೋಸ್ಕರ ನನ್ನನ್ನು ಬೆಂಬಲಿಸಿ ಶೋಭಾ ಕರಂದ್ಲಾಜೆಗೆ ಈ ಚುನಾವಣೆಯಲ್ಲಿ ಸರಿಯಾಗಿ ಪಾಠ ಕಲಿಸ್ಬೇಕಂತ ಬೆಂಗಳೂರು ಉತ್ತರ ಕ್ಷೇತ್ರದ ಮತ ಬಾಂಧವರಲ್ಲಿ ಮತ್ತೊಮ್ಮೆ ಮನವಿ ಮಾಡ್ಕೊಳ್ತೀನಿ. ನಮಸ್ಕಾರ.
ಪರಸಪ್ಪ ಭೀಮಪ್ಪ ಗಜ ಅಂತ ರಾಣಿ ಚೆನ್ನಮ್ಮ ಪಾರ್ಟಿಯ ಉಪಾಧ್ಯಕ್ಷರು. ನಾನು ರಾಣಿ ಚೆನ್ನಮ್ಮ ಪಾರ್ಟಿಯ ಅಭ್ಯರ್ಥಿ, ಬೆಂಗಳೂರು ಲೋಕಸಭಾ ಅಭ್ಯರ್ಥಿ, ಉತ್ತರ ಲೋಕಸಭಾ ಅಭ್ಯರ್ಥಿ. ನನ್ನ ಕ್ರಮ ಸಂಖ್ಯೆ ಒಂಬತ್ತು, ಉಂಗುರು ಗುರುತು. ನನ್ನ ಉತ್ತರ ಲೋಕಸಭಾ ಮತ ಬಾಂಧವರಿಗೆ ವಿನಂತಿಸಿಕೊಳ್ಳೋದೇನೆಂದರೆ, ಯಾರೊಬ್ಬ ಸ್ಥಳೀಕ ಕೆಲಸ ಮಾಡ್ತಾನೆ, ಯಾರೊಬ್ಬ ನಾಯಕ ನಿಮಗೆ ಕೆಲಸ ಮಾಡ್ತಾನೆ, ಅವನು ಗುರುತಿಸಿ ಅವನಿಗೆ ಹಾರಿಸಿ ಕಳಿಸ್ಬೇಕಂತ ನಾನು ಮತದಲ್ಲಿ ಕೇಳ್ಕೊಂತೀನಿ. ಯಾಕಂದರೆ ಯಾರ್ಯಾರೋ ಸ್ಥಳೀಕರು ಯಾರ್ಯಾರೋ ಇಲ್ಲಿಂದ ಬರ್ತಾರೆ, ಅವರಿಗೆ ಏರಿಯಾ ಗೊತ್ತಿರಲ್ಲ, ಕಾನ್ಸ್ಟಿಟ್ಯೂನ್ಸಿ ಗೊತ್ತಿಲ್ಲ, ಏನೋ ಗೊತ್ತಿರಲ್ಲ. ಅಂಥವ್ರು ನೀವು ಹಾರಿಸಿ ಕಳಿಸಿದ ಮೇಲೆ ನಿಮ್ಮ ಕೆಲಸ ಏನಾಗುತ್ತೆ, ಅಭಿವೃದ್ಧಿ ಏನಾಕೋ? ನಾವಾದರೆ ದಿನ ಬೆಳಗ್ಗೆ ನಿಮ್ಮ ಮಕ ನೋಡೋರು. ನಾವು ಹನ್ನೊಂದು ವರ್ಷ ಆದ ಬೆಂಗಳೂರಲ್ಲಿ ಬಂದು ನಿಮ್ಮ ಮಕ ನೋಡೋರು, ನಿಮ್ಮ ಪರಿಚಯ ಇದ್ದವರು. ನಾವು ಅಲ್ಲೇ ಒಂಥರ ತವ್ರ ಮನೆ ಆಗಿಬಿಟ್ಟೈತೆ ನಾವು ಬೆಂಗಳೂರು. ನಮ್ಮದು ಹುಟ್ಟಿದೂರು ಕೊಪ್ಪಳ ಡಿಸ್ಟಿಕ್ ಆದರೆ ಇದು ತವ್ರ ಮನೆ ಬೆಂಗಳೂರಾಗಿದೆ. ನಿಮ್ಮ ಕೆಲಸ ಅಭಿವೃದ್ಧಿ ಮಾಡೋಕ್ಕೆ ನಾವೆಲ್ಲರೂ ನಿಮಗೆ ಸಾಥ್ ಕೊಡ್ತೀವಿ. ನಮ್ಮನ್ನು ಯಾರಲ್ಲೊಬ್ಬರು, ನಮ್ಮ ಕೃಷ್ಣಮೂರ್ತಿ ಸರ್ ಅವರು, ಸುಮಿತಾ ಮೇಡಮ್ ಆಗಿರ್ಬೋದು, ಹರಿಲಕ್ಷ್ಮಿ ಮೇಡಮ್ ಅವರು, ಯಾರನ್ನೇ ಒಬ್ಬರನ್ನ ಗುರುತಿಸಿ ಇವರು ಒಳ್ಳೆಯ ನಾಯಕ, ಇವರು ನಮ್ಗೆ ಕೆಲಸ ಮಾಡ್ತಾರೆ ಅಂಥವ್ರು ನೀವು ಹಾರಿಸಿ ಹಾರಿಸ್ತೈತಂದರೆ ನಿಮ್ಮ ಕೆಲಸ ಸರಳ ಆಗಿ ನಿಮ್ಮ ಮನೆ ಬಾಗಿಲಿಗೆ ಬರ್ತೋ ಕೆಲಸ ಅಂತಕ್ಕಂಥ ಹೇಳ್ತಾ ಮಾತಾ ಹೇಳ್ತಾ ನಿಮ್ಮೆಲ್ಲ ಮಾಧ್ಯಮ ಮಿತ್ರರಿಗೆ ಕೈ ಮುಗಿದು ಜೋಡಿಸುತ್ತಾ ನಾನು ಒಂದನೇ ಸಹ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭುವನೇಶ್ವರಿ. ಮತ್ತೆ ನನ್ನ ಕ್ರಮ ಸಂಖ್ಯೆ ಒಂಬತ್ತು, ಉಂಗುರ ಗುರುತು. ತಮ್ಮ ಅಮೂಲ್ಯವಾದ ಮತ ಎಷ್ಟು ಅವಶ್ಯಕತೆ ಇರದೆ ಅಷ್ಟೇ ನಿಮಗೆ ಕೆಲಸ ಅಭಿವೃದ್ಧಿ ನಾವು ಮಾಡ್ಕೊಡ್ತೀವಿ ಅಂತಕ್ಕಂಥ ಭರವಸೆನ ಕೊಡ್ತೀವಿ ಮತ್ತು ಪ್ರಾಮಿಸ್ ಮಾಡ್ತೀವಿ. ಆ ಗುಡಿಯ ದೇವರಿಗೆ ಇರ್ತಾರೋ ಇಲ್ಲ, ತಂದೆ ತಾಯಿಯ ದೇವರು, ಅವರ ಮುಖಾಂತರ ನಾವು ಪ್ರಾಮಿಸ್ ಮಾಡಿ ನಿಮ್ಮ ಕೆಲಸಕ್ಕೆ ನಾವು ಸಾಥ್ ಕೊಡ್ತೀವಿ ಅಂತಕ್ಕಂಥ ಮಾತು ಹೇಳ್ತಾ ನಾನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭುವನೇಶ್ವರಿ. ಮತ್ತೆ.
ನಮ್ಮ ಹೆಸರು ನಂಜುಂಡಸ್ವಾಮಿ ಅಂತ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಬಂಡಾಯ ಅಭ್ಯರ್ಥಿಗೆ ಸ್ಪರ್ಧೆ ಮಾಡಿದ್ದೀನಿ. ನನ್ನ ಗುರು ನನ್ನ ಗುರುತು ಹಲಸಿನ ಹಣ್ಣು, ನನ್ನ ಕ್ರಮ ಸಂಖ್ಯೆ ಹದಿನಾರು.
ಚುನಾವಣೆಗೆ ನಿಂತಿರುವ ಉದ್ದೇಶವೇನೆಂದರೆ ಸ್ಥಳೀಯರಲ್ಲದ ಅಭ್ಯರ್ಥಿಗೆ ಬಿಜೆಪಿಯಿಂದ ಟಿಕೆಟ್ ಕೊಟ್ಟಿದ್ದಾರೆ. ಅವರು ನಾಲ್ಕು ಕ್ಷೇತ್ರಗಳಲ್ಲಿ ಪಲಾಯನ ಮಾಡಿದ್ದಾರೆ. ಯಾವ ಕ್ಷೇತ್ರಕ್ಕೆ ಹೋದರೂ ಅವ್ರು ಒಂದು ರೂಪಾಯಿ ಬೆಲೆ ಕೊಡಲ್ಲ. ಬಿಜೆಪಿಯವರು ಕಾರ್ಯಕರ್ತರು ಅವ್ರನ್ನ ದುಂಬ ದುಂಬಲಿ ಮಾಡಿ ಅವ್ರನ್ನ ಹೊರಗಡೆ ಓಡಿಸಿದ್ದಾರೆ.
ಯಾರು
ಇಲ್ಲಿ ಬಂದು ಬೆಂಗಳೂರು ಉತ್ತರಕ್ಕೆ ಬಂದು ಇವ್ರೇನ್ ಮಾಡ್ತಾರೆ? ಯಾವ ಏರಿಯಾ ಗೊತ್ತಿಲ್ಲ, ಕೇರಿ ಗೊತ್ತಿಲ್ಲ. ಡೆಲ್ಲಿలో ಕೂತ್ಕೊಂಡಾಗ ಯಾವುದೋ ಒಂದು ಅಮಾವಾಸ್ಯೆ ಪೂರ್ಣಿಮೆಗೆ ಹೋಗಿ ಚಿಕ್ಕಮಗಳೂರು ಉಡುಪಿ ನೋಡಿದ್ದಾರೆ. ಯಡಿಯೂರಪ್ಪನವರ ಪ್ರಭಾವದಿಂದ ಪ್ರತಾಪ್ ಸಿಂಹ ಆಗಲಿ, ಸಿ ಟಿ ರವಿ ಆಗಲಿ, ಸದಾನಂದ ಗೌಡ ಆಗಲಿ, ಇವರೆಲ್ಲರೂ ಒಕ್ಕಲಿಗ ನಾಯಕ ಆದ್ರೂ ಈ ಒಮ್ಮ ಒಕ್ಕಲಿಗರ ನಾಯಕ ಅಂತ ಅನ್ಕೊಂಡು ಯಡಿಯೂರಪ್ಪನ ಪ್ರಭಾವದ ಟಿಕೆಟ್ ತಗೊಂಡು ಇಲ್ಲಿ ಬಂದು ನಿಂತಿದ್ದಾರೆ. ಕ್ಷೇ ಕ್ಷೇತ್ರದ ಅಭಿವೃದ್ಧಿನೇ ಗೊತ್ತಿಲ್ಲ. ಆಮೇಲೆ ನಮ್ಗೆ ಮೆಟ್ರೋ ಆಗಲಿ, ಆಮೇಲೆ ಇದು ಟ್ರಾಫಿಕ್ ಆಗಲಿ, ರೋಡ್ಗಳಾಗಲಿ, ಯಾವುದೊಂದು ಇದು ಮಾಡ್ತಾರೆ. ಪಲಾಯನ ಮಾಡಿದ ಹೆಣ್ಮಕ್ಳು ಇವ್ರಿಗೆ ಟಿಕೆಟ್ ಕೊಟ್ಟಾಗ ಒಂದು ಕ್ಷೇತ್ರದಲ್ಲಿ ಸೀಮಿತ ಇಲ್ಲ, ಕನ್ಸಿಸ್ಟೆನ್ಸಿ ಇಲ್ಲ, ಅಲ್ಲಿ ವಾಸ ಇಲ್ಲ. ಇವ್ರು ಎಲ್ಲಿ ಇದು ಮಾಡ್ತಾರೆ? ಯಾವ ಏರಿ ಯಾವ ಕೇರಿ ಯಾರು ಹುಡ್ಕೋತಾರೆ? ಜನಗಳ ಕೈಗೆ ಸಿಗ್ತೀವಿ ನಾವು. ಅದಕ್ಕೋಸ್ಕರ ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೀನಿ. ನನ್ನನ್ನು ದಯವಿಟ್ಟು ಬೆಂಗಳೂರು ಉತ್ತರ ಲೋಕಸಭಾ ಯಾರು ದಡ್ಡರಾಗಬೇಡಿ, ಮೂರ್ಖರಾಗಬೇಡಿ. ನೀವೆಲ್ಲ ಉದ್ಯೋಗ ಮಾಡಿದ್ರು, ನೀವು ವಿದ್ಯಾಭ್ಯಾಸ ಮಾಡಿರೋರು, ಎಜುಕೇಟೆಡ್ಗಳು. ಅದಕ್ಕೋಸ್ಕರ ನನ್ನನ್ನು ಬೆಂಬಲಿಸಿ ಶೋಭಾ ಕರಂದ್ಲಾಜೆಗೆ ಈ ಚುನಾವಣೆಯಲ್ಲಿ ಸರಿಯಾಗಿ ಪಾಠ ಕಲಿಸ್ಬೇಕಂತ ಬೆಂಗಳೂರು ಉತ್ತರ ಕ್ಷೇತ್ರದ ಮತ ಬಾಂಧವರಲ್ಲಿ ಮತ್ತೊಮ್ಮೆ ಮನವಿ ಮಾಡ್ಕೊಳ್ತೀನಿ. ನಮಸ್ಕಾರ.
ಬಸಪ್ಪ ಭೀಮಪ್ಪ ಗಜ್ಜೆ ಅಂತ ರಾಣಿ ಚೆನ್ನಮ್ಮ ಪಾರ್ಟಿಯ ಉಪಾಧ್ಯಕ್ಷರು. ನಾನು ರಾಣಿ ಚೆನ್ನಮ್ಮ ಪಾರ್ಟಿಯ ಅಭ್ಯರ್ಥಿ, ಲೋ- ಬೆಂಗಳೂರು ಲೋಕಸಭಾ ಅಭ್ಯರ್ಥಿ, ಉತ್ತರ ಲೋಕಸಭಾ ಅಭ್ಯರ್ಥಿ. ನನ್ನ ಕ್ರಮ ಸಂಖ್ಯೆ ಒಂಬತ್ತು, ಉಂಗುರು ಗುರುತು. ನನ್ನ ಉತ್ತರ ಲೋಕಸಭಾ ಮತ ಬಾಂಧವರಿಗೆ ವಿನಂತಿಸಿಕೊಳ್ಳೋದೇನೆಂದರೆ, ಯಾರೊಬ್ಬ ಸ್ಥಳೀಕ ಕೆಲಸ ಮಾಡ್ತಾನೆ, ಯಾರೊಬ್ಬ ನಾಯಕ ನಿಮಗೆ ಕೆಲಸ ಮಾಡ್ತಾನೆ, ಅವನು ಗುರುತಿಸಿ ಅವನಿಗೆ ಹಾರಿಸಿ ಕಳಿಸ್ಬೇಕಂತ ನಾನು ಮತದಲ್ಲಿ ಕೇಳ್ಕೊಂತೀನಿ. ಯಾಕಂದ್ರೆ ಯಾರ್ಯಾರೋ ಸ್ಥಳೀಕರು ಯಾರ್ಯಾರೋ ಇಲ್ಲಿಂದ ಬರ್ತಾರೆ, ಅವರಿಗೆ ಏರಿಯಾ ಗೊತ್ತಿರಲ್ಲ, ಕಾನ್ಸ್ಟಿಟ್ಯೂನ್ಸಿ ಗೊತ್ತಿಲ್ಲ, ಏನೋ ಗೊತ್ತಿರಲ್ಲ. ಅಂಥವ್ರು ನೀವು ಹಾರಿಸಿ ಕಳಿಸಿದ ಮೇಲೆ ನಿಮ್ಮ ಕೆಲಸ ಏನಾಗುತ್ತೆ, ಅಭಿವೃದ್ಧಿ ಏನಾಕವು? ನಾವಾದ್ರೆ ದಿನ ಬೆಳಗ್ಗೆ ನಿಮ್ಮ ಮಕ ನೋಡೋರು. ನಾವು ಹನ್ನೊಂದು ವರ್ಷ ಆದ ಬೆಂಗಳೂರಲ್ಲಿ ಬಂದು ನಿಮ್ಮ ಮಗ ನೋಡೋರು, ನಿಮ್ಮ ಪರಿಚಯ ಇದ್ದವರು. ನಾವು ಅಲ್ಲೇ ಒಂಥರ ತವ್ರ ಮನೆ ಆಗಿಬಿಟ್ಟೈತೆ ನಮ್ಮ ಬೆಂಗಳೂರು. ನಮ್ಮದು ಹುಟ್ಟಿದೂರು ಕೊಪ್ಪಳ ಡಿಸ್ಟಿಕ್ ಆದರೆ ಇದು ತವ್ರ ಮನೆ ಬೆಂಗಳೂರಾಗಿದೆ. ನಿಮ್ಮ ಕೆಲಸ ಅಭಿವೃದ್ಧಿ ಮಾಡೋಕ್ಕೆ ನಾವೆಲ್ಲರೂ ನಿಮಗೆ ಸಾಥ್ ಕೊಡ್ತೀವಿ. ನಮ್ಮನ್ನು ಯಾರಲ್ಲೊಬ್ಬರು, ನಮ್ಮ ಕೃಷ್ಣ ಸರ್ ಅವರು, ಸುಮಿತಾ ಮೇಡಮ್ ಆಗಿರ್ಬೋದು, ಹರಿಲಕ್ಷ್ಮಿ ಮೇಡಮ್ ಅವರು, ಯಾರನ್ನೇ ಒಬ್ಬರನ್ನ ಗುರುತಿಸಿ ಇವರು ಒಳ್ಳೆಯ ನಾಯಕ, ಇವರು ನಮ್ಗೆ ಕೆಲಸ ಮಾಡ್ತಾರೆ ಅಂಥವ್ರು ನೀವು ಹಾರಿಸಿ ಹಾರಿಸ್ತೈತಂದ್ರೆ ನಿಮ್ಮ ಕೆಲಸ ಸರಳ ಆಗಿ ನಿಮ್ಮ ಮನೆ ಬಾಗಿಲಿಗೆ ಬರ್ತೋ ಕೆಲಸ ಅಂತಕ್ಕಂಥ ಹೇಳ್ತಾ ಮಾತಾ ಹೇಳ್ತಾ ನಿಮ್ಮೆಲ್ಲ ಮಾಧ್ಯಮ ಮಿತ್ರರಿಗೆ ಕೈ ಮುಗಿದು ಜೋಡಿಸುತ್ತಾ ನಾನು ಒಂದನೇ ಸ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭುವನೇಶ್ವರಿ. ಮತ್ತೆ ನನ್ನ ಕ್ರಮ ಸಂಖ್ಯೆ ಒಂಬತ್ತು, ಉಂಗುರ ಗುರುತು. ತಮ್ಮ ಅಮೂಲ್ಯವಾದ ಮತ ಎಷ್ಟು ಅವಶ್ಯಕತೆ ಇರದೆ ಅಷ್ಟೇ ನಿಮಗೆ ಕೆಲಸ ಅಭಿವೃದ್ಧಿ ನಾವು ಮಾಡ್ಕೊಡ್ತೀವಿ ಅಂತಕ್ಕಂಥ ಭರವಸೆನೂ ಕೊಡ್ತೀವಿ ಮತ್ತು ಪ್ರಾಮಿಸ್ ಮಾಡ್ತೀವಿ. ಆ ಗುಡಿಯ ದೇವರಿಗೆ ಇರ್ತಾರೋ ಇಲ್ಲ, ತಂದೆ ತಾಯಿಯ ದೇವರು, ಅವರ ಮುಖಾಂತರ ನಾವು ಪ್ರಾಮಿಸ್ ಮಾಡಿ ನಿಮ್ಮ ಕೆಲಸಕ್ಕೆ ನಾವು ಸಾಥ್ ಕೊಡ್ತೀವಿ ಅಂತಕ್ಕಂಥ ಮಾತು ಹೇಳ್ತಾ ನಾನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭುವನೇಶ್ವರಿ. ಮತ್ತೆ.